ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿ ಇದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಈ ವಿಡಿಯೋ ಯಾವ ವಿಡಿಯೋ ಅಂತ ನಿಮ್ಗೆ ಕೊನೆಯದಾಗಿ ಇವಾಗ ಇವಾಗ ನಾನು ಹೇಳ್ಬಿಡ್ತೀನಿ. ಏನಕ್ಕಂದ್ರೆ ಮುಂದೆ ತನಕ ನೀವು ಇದು ಮಾಡೋದು ಬೇಡ. ಫಸ್ಟ್ ಬಂದು ಈ ವಿಡಿಯೋ ಏನು ಮಾಡ್ತಿದ್ದೀನಿ, ಏನಪ್ಪ ಬ್ಯಾಗೆಲ್ಲ ತಗೊಂಡು ನಮ್ಮ ಅಣ್ಣ ತಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಕಾಡಿಗೆ ಹೋಗ್ತಾ ಇದ್ದೀವಿ. ಕಾಡಿಗೆ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ ಈಗ ಸ್ವಲ್ಪ ಮುಂದೆ ಒಂದು ಒಂದು ಐದು ಆರು ಕಿಲೋಮೀಟ್ರ್ ಮುಂದೆ ಒಂದು ಒಂದು ದೊಡ್ಡ ಕಾಡಿದೆ. ಆ ಒಂದು ಕಾಡಿನಲ್ಲಿ ಒಂದು ಕಾಡಾನೆ ಮರು ಮರಿ ಒಂದು ಆರು ತಿಂಗಳಿಂದನೂ ಅಲ್ಲೇ ಇದೆ. ಆ ಒಂದು ಕಾಡಿನಿಂದ ಅದನ್ನ ಯಾರು ನೋಡಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ರು. ಅದಕ್ಕೆ ನಮಗೆ ಹೇಳಿದ್ರು ಈ ಸತಿ ಆ ಒಂದು ಕಾಡಾನೆ ಮರಿ ಸಿಕ್ಕಿದ್ರೆ ವಿಡಿಯೋ ಮಾಡ್ಕೊಂಬ ಅಂತ ನಮ್ಗೆ ಹೇಳಿದ್ದಾರೆ. ಅದಕ್ಕೆ ನಾನು ಮತ್ತೆ ನಮ್ಮ ಅಣ್ಣ ತಮ್ಮ ರೆಡಿಯಾಗಿ ಹೋಗ್ತಾ ಇದೀವಿ. ಇನ್ನೊಂದೇನು ಗೊತ್ತಾ, ಅದೇ ಥರ ನಿಮಗೂ ಆ ಕಾಡಾನೆ ಮರಿನ ತೋರ್ಸೋಣ. ಅದೊಂದು ಎಷ್ಟು ಹೈಟ್ ಇದೆ ಅಂದರೆ ಒಂದು ಇಷ್ಟು ಇಷ್ಟು ಹೈಟ್ ಇರ್ಬೋದು ಅಷ್ಟೇ, ತುಂಬ ಸಣ್ಣ ಮರಿ ಅದು. ಅದನ್ನ ನಾವು ಇವಾಗ ಉಟ್ಕೊಂಡು ಹೋಗ್ತಾ ಇದೀವಿ, ಅದೇ ಕಾಡಿಗೆ ಹೋಗ್ತಾ ಇದೀವಿ. ಕೊನೆ ತನಕ ವಿಡಿಯೋ ನೋಡ್ತೀರಾ ಅನ್ಕೊಂಡಿದ್ದೀನಿ. ಬನ್ನಿ ಅಮ್ಮ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊನೆ ತನಕ ನೋಡಿ. ಹೊಸದಾಗಿ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಇದನ್ನ ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಒಂದು ಕಾಡಾನೆ ಮರಿ ಆದರೂ ತುಂಬ ಅಪಾಯನೇ, ಒಂದು ಪ್ರಾಣ ತೆಗೆಯುವಂಥ ಒಂದು ಇದಿರ್ಬೋದು. ಏನಕ್ಕಂದ್ರೆ ಕಾಡಾನೆ ಅಲ್ವಾ, ಅವುಗಳಿಗೆ ಗೊತ್ತಿರಲ್ಲ ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು, ನಮ್ಗೆ ಒಳ್ಳೇದು ಮಾಡ್ತಾರೆ ಕೆಟ್ಟದ್ದು ಮಾಡ್ತಾರೆ ಅಂತ ಏನು ಅರಿವಿರಲ್ಲ. ಅದು ಮೇರೆ ಸಿಂಗಲ್ ಆಗಿರೋ ಮರಿ ಅಲ್ವಾ, ಅದು ತುಂಬ ಒಂದು ಏನೋ ಒಂದು ಕಾರಣಾಂತರದಿಂದ ಸಿಂಗಲ್ ಆಗಿದೆ. ಅದು ಏನು ಎಂತ ಕೊನೆ ತನಕ ವಿಡಿಯೋ ನೋಡಿ, ಓಕೆನಾ? ಬನ್ನಿ ಇವಾಗ ಹೋಗೋಣ. ನಮ್ಮ ತಮ್ಮ ಒಂದು ಸ್ಟಾಪ್ ಹಾಕ್ದ, ಏನಕ್ಕಾದ್ರೆ ನೀರು ಕುಡಿಬೇಕಂತೆ. ಸ್ವಲ್ಪ ದೂರ ನಡ್ಕೊ ಬಂದಿದ್ದೀವಿ ಇವಾಗ, ಪರವಾಗಿಲ್ಲ ಸುಮಾರು ದೂರ ಬಂದಿದ್ದೀವಿ. ಇವಾಗ ನೀರು ಕುಡಿತಾವನೆ ನೋಡ್ತಾ ಇರ್ಬೋದು. ಇನ್ನೂ ತುಂಬ ದೂರ ಹೋಗಬೇಕು, ಇನ್ನೂ ತುಂಬ ದೂರ ಇದೆ. ನಾನು ಏನಕ್ಕೆ ಅವನ ಮೇಲೆ ಕೂತ್ಕೊಂಡಿಲ್ಲ ಅಂದರೆ ಹಂಗೆ ನಡ್ಕೊಂಡು ನಿಮ್ಗೆ ವೀಡಿಯೋ ಮಾಡ್ಕೊಂಡು ಹೋಗೋಣ, ನಮ್ಮ ಅಣ್ಣ ತಮ್ಮ ನೀವು ನೋಡೋಕ್ಕಾಗಲ್ಲ ಅಂತ ಅಂದ್ಕೊಂಡೆ ನಾನು ಇದು ಮಾಡ್ತಾಯಿದ್ದೀನಿ. ನಾನು ಸಮೇತ ಇದೇ ನೀರು ಕುಡಿಬೇಕು ಅಂದರೆ ಆಲ್ರೆಡಿ ನನ್ನ ಬ್ಯಾಗಿನಲ್ಲಿ ನೀರಿದೆ. ಇರಿ, ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ, ಇನ್ನೂ ಹೋಗಿಲ್ಲ. ಇದು ಡೈರೆಕ್ಟಾಗಿ ಅದಕ್ಕೆ ರೋಡ್ ಮಾಡ್ಬಿಡ್ತಾರೆ ಆ ಒಂದು ಪಾಯಿಂಟಿಗೆ. ಆ ಕಡೆ ಹೋಗಿದ್ಮೇಲೆ ಆ ಕಡೆಯಿಂದ ರೋಡ್ ಸಿಗಲ್ಲ ಆಯಿತಾ. ಇದು ಇಲ್ಲಿ ತನಕ ಮಾತ್ರ ಇದು ರೋಡು. ಆ ಕಡೆ ಮುಂದೆ ಹೋಗಿದ್ಮೇಲೆ ಅಲ್ಲಿ ರೋಡು ರೋಡ್ ಇಲ್ಲ, ಅದು ಒಂಥರ ಕಾಲು ದಾರಿ ಇದೆ. ಆದರೂ ನೋಡ್ತೀನಿ. ಇನ್ನೊಂದು ಹೇಳೋಕ್ಕೆ ಏನಕ್ಕಾದ್ರೆ ಇದು ಮಾಡಿದ್ದೀನಿ ಅಂದರೆ ನೀವು ಕೊನೆ ತನಕ ವೀಡಿಯೋ ನೋಡ್ಬೇಕು ಅಂದ್ಕೊಂಡಿದ್ದೀನಿ, ವೀಡಿಯೋ ನೋಡ್ತೀರ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ವೀಡಿಯೋ ತುಂಬ ಉದ್ದ ಆಗ್ಬೋದು, ಲೆಂತ್ ವೀಡಿಯೋ ಆಗ್ಬೋದು. ಕೊನೆ ತನಕ ವೀಡಿಯೋ ನೋಡಿ, ಓಕೆನಾ? ನಮಗೆ ಆ ಕಾಡಾನೆ ಮರಿ ಸಿಗುತ್ತಾ ಸಿಗಲ್ವ ಅನ್ನೋದೇ ಇವತ್ತಿನ ಒಂದು ವೀಡಿಯೋ ಇದು. ಮತ್ತು ಈ ವಿಡಿಯೋ ಇವತ್ತು ಅಪ್ಲೋಡ್ ಆಗಲ್ಲ, ತುಂಬ ಲೇಟಾಗಿ ಅಪ್ಲೋಡ್ ಆಗ್ಬೋದು. ಏನಕ್ಕಂದರೆ ನಾವು ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿ ಹೋಗಬೇಕಾಗುತ್ತೆ, ಇಲ್ಲೇ ಆಗಲ್ಲ. ಹಾಗಾಗಿ ನಾನು ಒಂದೇ ಸತಿ ಹೋಗ್ಬಿಟ್ಟು ಅಲ್ಲೇ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡಿ ಅದು ಟೈಮಿಂಗ್ಸ್ ಹಾಕಿ ಇಟ್ಬಿಡ್ತೀನಿ. ಆವಾಗ ಒಂದೊಂದೊಂದು ದಿನ ಅಪ್ಲೋಡ್ ಆಗೋಯ್ತದೆ ಅಷ್ಟೇ. ಇದು ಡೈಲಿ ಏನು ಇಲ್ಲಿ ನೆಟ್ವರ್ಕ್ ಇರಲ್ಲ, ಓಕೆನಾ? ಬನ್ನಿ ಮುಂದೆ ಹೋಗೋಣ. ಹಂಗೇನೆ ನೋಡ್ಬೋದು, ನಾವು ಆಲ್ರೆಡಿ ಆಲ್ಮೋಸ್ಟು ನಾವು ಬಂದು ಕಾಡಿನಲ್ಲಿ ಹೋಗ್ತಾ ಇದ್ದೀವಿ, ಇವಾಗ ಒಳಗೆ ಹೋಗ್ತಾ ಇದ್ದೀವಿ.
ಇನ್ನೂ ಬಂದಿಲ್ಲ ಆ ಪ್ಲೇಸು. ಇನ್ನು ನಡ್ಕೊಂಡು ನಡ್ಕೊಂಡು ಹೋಗ್ತಾನೇ ಇದ್ದೀವಿ, ನೋಡ್ತಾ ಇರ್ಬೋದು. ಇನ್ನೂ ಬಂದಿಲ್ಲ ಅದು. ಆರು ಏಳು ಕಿಲೋಮೀಟ್ರ್ ಹೋಗ್ತಾ ಇರ್ಬೇಕು ಈಗ ನಡ್ಕೊಂಡೆ ನಡ್ಕೊಂಡೆ ನಡ್ಕೊಂಡೆ. ನಾನು ವೀಡಿಯೋ ತುಂಬ ಉದ್ದಾಗೋಯ್ತಂತೆ ಅಂದ್ಕೊಂಡು ಅದನ್ನ ಕಟ್ ಮಾಡಿ ಅದನ್ನ ಈಗ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಇದು ಮಾಡ್ತಾ ಇದ್ದೀನಿ. ನೋಡೋಣ. ಅದು ಒಂದು ನಿಮ್ಗೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಬನ್ನಿ. ಜಾಗ ಬಂದು ಹೆವಿ ಒಂದು ಕಾಡಾನೆ ಇರೋವಂಥ ಒಂದು ಜಾಗ ಅದು. ಯಾವುದೇ ಒಂದು ಬೇರೆ ಊರಿಂದ ಇವಾಗ ಬೇರೆ ಕಾಡಿಂದ ಯಾವುದೇ ಈ ನಮ್ಮ ಈ ಒಂದು ಕಾಡಿಗೆ ಬಂದರೆ ಆ ಒಂದು ಜಾಗದಲ್ಲೇ ಆನೆಗಳು ಉಳ್ಕೊಳ್ಳೋದು. ಏನಕ್ಕಂದರೆ ಏನಕ್ಕಂದರೆ ಅಲ್ಲಿ ಈ ಬಿದಿರುಗಳು ಗೊತ್ತಲ್ಲ ನಿಮಗೆ, ಈ ಬಿದಿರುಗಳು ತುಂಬ ಇದೆ. ಆ ಒಂದು ಬಿದಿರು ಜಾಗದಲ್ಲಿ ಒಳ್ಳೆ ತಂಪಾಗಿರುತ್ತೆ ಮಾತ್ರ. ಆ ಬಿದಿರದು ಸುಳಿಗಳು ಇರುತ್ತಲ್ವ, ಅವುಗಳು ಒಳ್ಳೆ ಚೆನ್ನಾಗಿ ಒಳ್ಳೆ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೈಂಬಳೆ ಟೇಸ್ಟಾಗಿರುತ್ತೆ ಅಂದ್ಕೊಂಡು ಅಲ್ಲೇ ಎಲ್ಲ ಆನೆಗಳು ಬಂದರು ಅಲ್ಲೇ ಕ್ಯಾಂಪ್ ಮಾಡಿ ಅಲ್ಲೇ ಇರುತ್ತೆ. ಆ ಒಂದು ಪಾಯಿಂಟಲ್ಲೇ ಅದೊಂದು ಆರು ತಿಂಗಳಿಂದ ಅಲ್ಲೇ ಉಳ್ಕೊಂಡಿದೆ. ನಮ್ಮ ಎದುರುಗಡೆ ತುಂಬ ಸತಿ ಕಂಡಿದೆ, ಆದರೆ ಬಿದ್ದದು ಓಡೋಗ್ಬಿಟ್ಟಿದೆ. ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ಅದನ್ನ ನೋಡೋಣ, ತೋರ್ಸೋಣ. ಅದನ್ನು ಸಿಗುತ್ತಾ ಸಿಗಲ್ವೋ ಇದುವರೆಗೆ ನನಗಂತೂ ಗೊತ್ತಿಲ್ಲ. ನನಗಂತೂ ನಂಬಿಕೆನೇ ಇಲ್ಲ. ಏನಕ್ಕಾದರೆ ಅದೊಂದು ಮನುಷ್ಯನ ನೋಡಿದ್ರೆ ಬಿದ್ದದ್ದು ಹೋಗ್ತಾ ಇರ್ತದೆ. ಆ ಒಂದು ಕಾರಣದಿಂದ ವಿಡಿಯೋಗೆ ಸಿಗೋದು ತುಂಬ ಅಪರೂಪ, ಕಡಿಮೆ ಸಿಕ್ಕೋ ಚಾನ್ಸು. ಆದರೂ ಟ್ರೈ ಮಾಡ್ತಾ ಇದ್ದೀನಿ. ಏನಕ್ಕಾದರೆ ನೋಡೋಣ, ಮರಿ ಅಲ್ವಾ, ಸಿಗ್ಬೋದು ಅಂದ್ಕೊಂಡಿದ್ದೀನಿ. ಬಿದ್ದದ್ದು ಓಡೋಕ್ಕಂತೂ ಆಗಲ್ಲ, ಅದು ನಮ್ಮನ್ನ ಬಿದ್ದದ್ದು ಓಡಿಸ್ಕೊಂಬಂತಂದರೆ ನಮ್ಮ ಕೈಲಿ ತಪ್ಸ್ಕೊಳಕ್ಕಾಗಲ್ಲ, ಆಯಿತಾ? ಬನ್ನಿ ಮುಂದೆ ಹೋಗೋಣ, ಹಂಗೆ ಬನ್ನಿ. ಒಂದು ಪಾಯಿಂಟ್ ಇದೆ ನೋಡಿ, ಈ ಒಂದು ಪಾಯಿಂಟಲ್ಲಿ ಒಂದು ನೀಲಗಿರಿ ನಮಗೆ ಸಿಗುತ್ತೆ. ಇದೊಂದು ನೀಲಗಿರಿ ಫ್ಲ್ಯಾಟ್ ಇದು. ಈ ಒಂದು ಇದನ್ನ ದಾಟ್ಕೊಂಡೇ ಹೋಗ್ಬೇಕಾಗುತ್ತೆ, ಏನಕ್ಕಂದ್ರೆ ಇದು ದೊಡ್ಡ ಒಂದು ನೀಲಗಿರಿ ಫ್ಲ್ಯಾಟು, ಆಯಿತಾ? ಈ ಒಂದು ಪಾಯಿಂಟಲ್ಲೇ ನಾವು ಈ ಈ ಜಾಗನ ದಾಟ್ಕೊಂಡು ಹೋದ್ರೇ ಆ ಇನ್ನೊಂದು ಇನ್ನೊಂದು ಕಾಡು ಬರುತ್ತೆ. ಆ ಒಂದು ಕಾಡು ಇಳಿದು ಬಿಟ್ಟು ಹಳ್ಳ ಇಳಿಬೇಕು. ಆ ಹಳ್ಳ ಇಳಿದು ಅಲ್ಲಿ ಮುಂದೆ ಹೋಗಿದ್ಮೇಲೆ ಆ ಒಂದು ಜಾಗ ಅನ್ನೋದು ಸಿಗುತ್ತೆ. ಅದೇ ನಾವು ಒಂದ್ಸತಿ ಮೀನು ಹಿಡ್ದಿದ್ದೋ ಆ ಒಂದು ಕೆರೆಯಲ್ಲಿ, ಆ ಒಂದು ಕೆರೆ ದಾಟ್ಕೊಂಡು ಕೆಳಗೆ ಹೋಗ್ಬೇಕಾಗುತ್ತೆ. ಬನ್ನಿ ಹಂಗೆ ಮುಂದೆ ಹೋಗೋಣ, ಸಿಗ್ಬೋದು ಆ ಒಂದು ಪ್ಲೇಸ್ ನಿಮ್ಗೆ ಸಿಗ್ಬೋದು. ನಮ್ಮ ಚಾನಲ್ನ ಹಳೆ ಫಸ್ಟಿಂದ ನೋಡಿಕೊಂಡು ಬರೋರಿಗೆ ಈ ಪ್ಲೇಸ್ಗಳು ಎಲ್ಲ ಗೊತ್ತಿರ್ಬೋದು, ನೋಡಿರ್ತಾರೆ ತುಂಬ ಜನರು. ಯಾರಾದ್ರೂ ನೋಡಿದರೆ ಕಮೆಂಟ್ ಮಾಡಿಬಿಡಿ, ಓಕೆನಾ? ಮತ್ತೆ ಬನ್ನಿ ಹಂಗೆ ಹೋಗೋಣ, ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗೋಣ. ನಿಮ್ಗೇನು ಬೇಜಾರಾಗಲ್ಲ ಅಂದ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಲ್ಲ ನಿಮ್ಗೇನು ಬೇಜಾರಾಗಲ್ಲ. ಹಾಗಾಗಿ ನಮ್ಮ ಅಣ್ಣ ತಮ್ಮನ ಹೋಯ್ತಾವನ ಮುಂದೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಸರಿ ಬನ್ನಿ ಹಂಗೆ ಹೋಗೋಣ. ಈ ಒಂದು ಪಾಯಿಂಟ್ ಒಳ್ಳೆ ವ್ಯೂ ಪಾಯಿಂಟ್ ಇದು, ಸೂಪರಾದ ಒಂದು ಒಳ್ಳೆ ಪ್ಲೇಸ್ ಇದು. ಎಲ್ಲ ಒಂದು ನೀಟಾಗಿ ಒಂದು ಚೆನ್ನಾಗಿ ಸೂಪರಾಗಿ ಕಾಣೋದಾದರೆ ಇದೊಂದು ಒಳ್ಳೆ ಸೂಪರ್ ಪ್ಲೇಸ್ ಇದು, ಆಯಿತಾ? ನನಗಂತೂ ಈ ಜಾಗ ಅಂದರೆ ತುಂಬ ಇಷ್ಟ. ಏನಕ್ಕಂದರೆ ಈ ನೀಲಗಿರಿ ಮರ ಅದು ಹೆಡ್ಡಿಂಗ್, ಇದು ನೀಲಗಿರಿ ಮರ ಹೆಡ್ ಆಗೋ ಒಂದು ಪಾಯಿಂಟು. ಎಲ್ಲರೂ ತುಂಬ ಜನರು ಇಲ್ಲೇ ಈ ಈ ಪ್ಲೇಸ್ನ ನೋಡಿದ್ರೆ ತುಂಬ ಜನ ಇಷ್ಟಪಡ್ತಾರೆ. ಏನಕ್ಕಂದರೆ ಒಳ್ಳೆ ನೋಡಿ ಸೆಂಟ್ರ್ ಎಷ್ಟು ನೀಟಾಗಿ ಕಾಣ್ತಾ ಇದೆ, ನಮ್ಮ ಆನೆನೂ ಸಮೇತ ನೀಟಾಗಿ ಕಾಣ್ತಾ ಇದೆ. ಸುತ್ತಮುತ್ತ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಒಂದು ಟೈಮಲ್ಲಿ ಎಲ್ಲ ಬೆಂಕಿ ಬಿದ್ದು ಎಲ್ಲ ಬೆಂದೋಗ್ಬಿಟ್ಟಿತ್ತು. ನಮ್ಮ ಆನೆ ನೋಡಿ ಹೋಗ್ತಾ ಇದ್ದಾನೆ. ಹಾಂ, ಅವನ ಮನಸ್ಸಲ್ಲಿ ನಾನು ಬರ್ತಾ ಇದ್ದೀನಿ ಅಂತ. ಅಣ್ತಮ್ಮ ಲೇ ಲೇ ಅಣ್ತಮ್ಮ, ನಾ ಬರ್ತಾ ಕಾಣೆ, ಇಲ್ಲ ಇದ್ದಾನೆ.
ಹೋಗ್ತಾ ಇದೆಯಾ? ನೋಡಿ ನಮ್ಮ ಅಣ್ಣ ತಮ್ಮ, ನಾನು ಬರ್ತಾ ಇದ್ದೀನಿ ಅಂತ ಅಂದ್ಕೊಂಡು ಅವನು ಹೋಗ್ತಾ ಇದ್ದ. ಇವಾಗ ಗೊತ್ತಾಗೋಯ್ತು ಅವನಿಗೆ, ಅವನು ಬರ್ತಾರೆ ಅಲ್ಲೇ ಇದ್ದಾನೆ ಅಂತ ವೆಯ್ಟ್ ಮಾಡ್ತಾವನೆ. ಬನ್ನಿ ನಾವು ಹಂಗೆ ನಡ್ಕೊಂಡು ಮುಂದೆ ಹೋಗೋಣ, ಓಕೆನಾ? ಇವಾಗ ಲಾಸ್ಟಿಗೆ ಇವಾಗ ನಮ್ಮ ನೀಲಗಿರಿ ಪ್ಲ್ಯಾಟಿಂದ ನಾವು ಆಚೆ ಕಡೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲದನ್ನ ದಾಟ್ಕೊಂಡು ಬಂದುಬಿಟ್ಟಿದ್ದೀವಿ. ಈಗ ಮತ್ತೆ ಒಂದು ಸಿಗೋದು ಒಂದು ಕಾಡೆ. ಆ ಒಂದು ಕಾಡನ್ನು ಮತ್ತೆ ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ನೋಡ್ತಾರೆ ಬಂದು ಇಲ್ಲಿಂದ ಈ ಕಡೆಗೆ ಕಾಡು ಬರುತ್ತೆ. ಬಾ ನಡಿ ಮುಂದಕ್ಕೆ. ಇಲ್ಲಿಂದ ಈಚೆ ಹೋದರೆ ಒಂದು ಕಾಡು ಬರುತ್ತೆ. ಅಯ್ಯಯ್ಯೋ, ಕಾಲಿಗೆ ಹೊಡಿತು ಮುಳ್ಳು, ಪರವಾಗಿಲ್ಲ. ಬಾ ಇತ್ತಾಗ ಬಾ. ಇಲ್ಲಿಂದ ಈಚೆ ಈ ಕಡೆ ಕಾಡು ಬರುತ್ತೆ, ಒಂದು ಕಾಡು ಆಯಿತಾ. ಇಲ್ಲಿಂದ ಈ ಕಡೆ ಹಿಂಗೆ ಹಿಂಗೆ ಡೈರೆಕ್ಟಾಗಿ ಹೋದರೆ ಒಂದು ಕಾಡು. ಹ್ಞೂ ಬನ್ನಿ ಮುಂದೆ ನೋಡೋಣ. ಮತ್ತು ಇನ್ನೊಂದು ವಿಷಯ ನಾನು ಮರ್ತೇ ಹೋಗ್ಬಿಟ್ಟೆ, ಏನಂದರೆ ಇಷ್ಟೆಲ್ಲ ವೀಡಿಯೋ ಮಾಡ್ಕೊಂಡು ನಾನು ಇವತ್ತೊಂದು ಕಾಡಾನೆ ಮರಿ ನಿಂಗೆ ತೋರಿಸ್ತೀನಿ ಅಂತ ಅಂದ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅವ್ನ ಗಂಟೆನೇ ಮೇಲಕ್ಕೆ ಹಾಕಿಲ್ಲ, ಏನಕ್ಕಂದ್ರೆ ಸೌಂಡ್ ಬರ್ತಾಯಿದೆ ಆ ಗಂಟೆಯಿಂದ. ಇನ್ನೊಂದು ಏನು ಗೊತ್ತಾ, ಇವಾಗ ನಡೆದು ನಡೆದು ನನಗಂತೂ ಸಾಕಬೇಕಾಗ್ಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಕೆಳಗೆ ಇದ್ದರೆ ತುಂಬ ಡೇಂಜರು. ಅದಕ್ಕೆ ನಮ್ಮ ಆನೆ ಮೇಲೆ ಹತ್ತಾನಂತ ಇವಾಗ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಣ್ಣ ತಮ್ಮನ ಮೇಲೆ ಹತ್ಬಿಟ್ಟು ಆಮೇಲೆ ವೀಡಿಯೋ ಮಾಡ್ತೀನಿ ಮುಂದೆ. ಹಂಗೆ ಇನ್ನೂ ನಾವು ತಲುಪಿಲ್ಲ, ಇನ್ನು ಹೋಗ್ತಾನೆ ಇದ್ದೀವಿ. ತುಂಬ ಈಗ ತುಂಬ ದೂರ ಬಂದಿದ್ದೀವಿ, ಆಲ್ಮೋಸ್ಟ್ ತುಂಬ ದೂರ ಬಂದಿದ್ದೀವಿ. ಇನ್ನು ಮುಂದೆ ಸ್ವಲ್ಪ ಹೋಗೋಣ ಆಯಿತಾ. ಕೊನೆ ತನಕ ವೀಡಿಯೋ ನೋಡಿ ಬನ್ನಿ. ಮೇಲೆ ಮೇಲೆ ಹತ್ಕೊಳ್ತೀನಿ ಇವಾಗ, ಆಯ್ತಾ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲು ನೋಡ್ತೀರ ಇಲ್ಲಿ, ಕಣ್ಣಿಗೆ ಹೊಡಿತೈತೆ ಬಿಸಿಲು, ಆಯ್ತಾ ಇಲ್ಲ. ನಡ್ ನಡ್ಕೊಂಡು ಹೋಗೋಕೆ ಆಯ್ತಾ ಇಲ್ಲ. ಈ ಬ್ಯಾಗ್ ಬೇರೆ ಇದೆ, ಎರಡು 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 ಲೀಟ್ರ್ ನೀರಿದೆ. ಎರಡು ಲೀಟ್ರ್ ನೀರು ತಗೊಂಡು ನಡ್ಯೋಕೆ ಆಯ್ತಾ ಇಲ್ಲ. ಇವಾಗ ತುಂಬ ದೂರ ನಡ್ಕೊಂಡು ಬಂದುಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ನೀನು ಮುಂದೆ ಹೋಗಬೇಕು, ನಮ್ಮ ಅಣ್ಣ ತಮ್ಮನ ಮೇಲೆ ಹತ್ಕೊಂಡು ಹೋಗ್ಬೇಕು ಇವಾಗ, ಆಯಿತಾ. ಹೆಂಗಾದರೂ ನಮ್ಮ ಆನೆ ಮೇಲೆ ಹತ್ತಿ ಕುತ್ಕೊಂಡ್ಬಿಟ್ಟಿದ್ದೀನಿ, ಮಣ್ಣಲ್ಲಿ ಹಾಕ್ಬಿಟ್ಟು ನಮ್ಮ ಅಣ್ಣ ತಮ್ಮ. ಇವಾಗ ಏನು ಗೊತ್ತಾ, ಈ ಗಂಟೆನ ಮೇಲೆ ಹಾಕ್ಬೇಕಾಗುತ್ತೆ. ಏನಕ್ಕಾದರೆ ಈ ಗಂಟೆ ಅನ್ನೋದು ಸೌಂಡ್ ಬರ್ತಾಯಿದೆ, ಗಂಟೆನ ಮೇಲೆ ಹಾಕ್ಬಿಡೋಣ ನೀರು. ಏನಕ್ಕಾದರೆ ಗಂಟೆ ಸೌಂಡಿಗೆ ಆನೆಗಳು ಬರಲ್ಲ, ಗೊತ್ತಾಗೋಯ್ತದೆ ಅವುಗಳಿಗೆ ಯಾವುದು ಯಾರೋ ಬರ್ತಾವ್ರೆ ಅಂತ. ಗಂಟೆನ ಮೇಲೆ ಹಾಕ್ಕೊಂಡು ನಾವು ಇವಾಗ ಮುಂದೆ ಹೋಗೋಣ. ಆಲ್ರೆಡಿ ಪ್ಯಾಂಟೆಲ್ಲ ಕಿತ್ತೋಗ್ಬಿಟ್ಟಿದೆ ಆಯಿತಾ, ಏನು ಅನ್ಕೋಬೇಡಿ ಆಯಿತಾ. ಬನ್ನಿ ಮುಂದೆ ಹೋಗೋಣ. ಇವಾಗ ಗಂಟೆ ಮೇಲೆ ಹಾಕಾಯ್ತು ನೋಡಿ, ರೋಡ್ ಹೆಂಗೆ ಕಾಣ್ತಾಯಿದೆ. ಇದು ಇದರ ಒಂದು ಸಿಗ್ನಲ್ ಬಗ್ಗೆ ಒಂದು ದಿನ ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡೋಣ ಆಯಿತಾ. ಬನ್ನಿ ಇವಾಗ ನಮ್ಮ ಪರಿಸರ ನೋಡ್ಕೊಂಡು ಹಂಗೆ ಹೋಗೋಣ ಮುಂದೆ. ಇನ್ನೂ ಬಂದು ತಲುಪಿಲ್ಲ, ಹೋಗೋಣ ಇರಿ ಮುಂದೆ, ಇನ್ನು ತುಂಬ ಇದೆ ನೋಡಿ. ಚೆನ್ನಾಗಿ ಕಾಣ್ತಾ ಇದೆ ಒಟ್ರಾಸು, ಒಳ್ಳೆ ಒಂದು ಆರಾಮಾಗಿರೋ ಪ್ಲೇಸ್ ಇದು. ಏನು ದಾರಿ ಅಂದರೆ ಮಾಮೂಲು ಹೋಗೋ ದಾರಿಗಳು ಕಾಡುಗಳಿಗೆ. ಮತ್ತೆ ಒಂದು ಸಿಗೋಣ ಇರಿ. ಆಲ್ರೆಡಿ ನಾವು ಆ ಆ ಒಂದು ಜಾಗದ ಒಂದು ಅರ್ಧ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಎಷ್ಟೋ ದೂರ ಬಂದು ಬಂದು ನಾನು ಮತ್ತು ನಮ್ಮ ಅಣ್ಣ ತಮ್ಮ ನೋಡ್ತಾ ಇರ್ಬೋದು, ತುಂಬ ದೂರ ಬಂದಿದ್ದೀವಿ. ಆಲ್ಮೋಸ್ಟ್ ತುಂಬ ದೂರ ಅಂದರೆ ತುಂಬ ದೂರ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಹೆಂಗೋ ಪರವಾಗಿಲ್ಲ, ದಬಾಯಿಸಿ ದಬಾಯಿಸಿ ಬಂದಿದ್ದೀವಿ. ಆದರೆ ಸ್ವಲ್ಪ ನಿಧಾನವಾಗಿಯೇ ಬರ್ತಾ ಇದ್ದೀವಿ. ಏನಕ್ಕಾದರೆ ಇಲ್ಲಿ ಈ ಒಂದು ಪಾಯಿಂಟಲ್ಲಿ ಯಾವ ಪಾಯಿಂಟಲ್ಲಿ ಸಮೇತ ಅದು ಇರ್ಬೋದು ಆ ಒಂದು ಕಾಡಾನೆ ಮರಿ. ನಮಗೇನೆಂದರೆ ಅದು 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 ನಮ್ಮಿಂದ ಇದು ನಮಗೆ ಅಪಾಯ ಮಾಡುತ್ತೆ ಅಂತಲ್ಲ, ಅದು ಯಾವುದೇ ಒಂದು ಜನರನ್ನ ನೋಡಿದ್ರೆ ಬಿದ್ದದ್ದು ಓಡೋಗ್ಬಿಡುತ್ತೆ. ಅದೇ ಒಂದು ಬೇಜಾರಾಗೋ ವಿಷಯ. ಸಿಗಲ್ಲ, ಒಂದು ವೀಡಿಯೋಕ್ಕೆ ಸಿಗಲ್ಲ ನೋಡೋಕ್ಕೆ. ಇನ್ನೊಂದು ವೀಡಿಯೋ ನಿಮ್ಗೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ. ಏನಕ್ಕಾದರೆ ನಾವು ಈ ಒಂದು ವೀಡಿಯೋ ಮಾಡ್ತಾಯಿದ್ದೀವಲ್ಲ, ಇದರಲ್ಲಿ ಒಂದು ಕಾಡಾನೆ ಮರಿ ನೋಡೋಕ್ಕೂ ಸಿಗ್ಬೋದು, ನೋಡೋದೇ ಸಿಗದೇ ಇರ್ಬೋದು, ಆಯಿತಾ? ನನಗೆ ಗೊತ್ತಿಲ್ಲ ಅದು ನನಗೆ ಸಿಗುತ್ತಾ. ಇವತ್ತು ನಾವು ಹುಡ್ಕೊಂಡು ಹೋಗ್ತಾ ಇದ್ದೀವಿ, ನಮ್ಮ ಕಣ್ಣಿಗೆ ಸಿಗುತ್ತಾ, ಅಲ್ಲಿ ಇರುತ್ತಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಆದರೂ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು. ಯಾರು ಬೇಜಾರು ಮಾಡ್ಕೋಬೇಡಿ ನೋಡೋಕ್ಕೆ ಸಿಕ್ಕಿಲ್ಲ ಅಂತ. ಏನಪ್ಪ ಇವನು ಈ ಥರ ಎಲ್ಲ ಹೇಳ್ಬಿಟ್ಟು ಇದು ಮಧ್ಯೆಲ್ಲ ಹೇಳ್ಬಿಡೋದು. ಏನಕ್ಕಾದ್ರೆ ಅಲ್ಲಿ ಹೋಗಿದ್ಮೇಲೆ ಸುಮ್ಮನೆ ಆದರೂ ಹೇಳ್ಬಾರ್ದಲ್ಲ ಸಿಕ್ಕಿಲ್ಲ ಅಂತ. ಅದಕ್ಕೆ ಇವಾಗನೇ ಹೇಳ್ಬಿಡ್ತಿದ್ದೀನಿ, ಯಾರು ಏನು ಅನ್ಕೋಬೇಡಿ, ಓಕೆನಾ? ಬನ್ನಿ ಮುಂದೆ ಹೋಗೋಣ. ಇನ್ನೂ ಬಂತು, ಇನ್ನು ಇನ್ನೂ ಹೋಗಬೇಕು ತುಂಬ ದೂರ. ಇನ್ನೊಂದು ಈ ಥರ ದಾರಿಗಳನ್ನ ನೀವು ನೋಡ್ತಾ ಇರಬೇಕಾದ್ರೆ ಅಂದ್ಕೊಳ್ತಾರೆ, ಏನು ಬ್ರೋ ಎಲ್ಲ ಕಡೆ ಎಂಥ ಅಣ್ಣ, ಎಲ್ಲ ಕಡೆ ಈ ಥರನೇ ದಾರಿಗಳಿದೆ ಹಂಗೆ ಹಿಂಗೆ ಅಂತ ನೀವು ಅನ್ಕೋಬೋದು. ಈ ದಾರಿಗಳೆಲ್ಲ ನಾವೇ ಮಾಡಿರೋ ದಾರಿಗಳು. ಏನಕ್ಕಾದರೆ ಕಾಡು ಒಳಗೆ ನಾವು ಸೊಪ್ಪುಗಳನ್ನ ಕಡ್ದಾಕ್ಬಿಟ್ಟು ಎತ್ಕೊಂಬರೋಕ್ಕೆ ಒಂದು ದಾರಿ ಬೇಕು. ಹಂಗಾಗಿ ಈ ದಾರಿಗಳನ್ನ ನಾವೇ ಮಾಡಿರೋದು, ಓಕೆನಾ? ನೀವು ಬೇರೆ ಯಾರು ಮಾಡಿದ್ದಾರೆ ಅಂತ ಅನ್ಕೋಬೇಡಿ. ನಮ್ಮ ಆನೆಗಳೇ ನಡೆದು ನಡೆದು ಈ ದಾರಿಗಳಾಗಿರೋದು. ಇಷ್ಟು ಅಗಲ ಇದೆ ನೋಡಿ, ಇಷ್ಟು ಅಗಲ ಏನಕ್ಕಾದ್ರೆ ಅಲ್ಲಿ ಇದ್ದಿದ್ದು ಇಷ್ಟಗಲ ಆನೆ ಹೋಗೋಕ್ಕೆ ಮಾತ್ರ ಕರೆಕ್ಟಾಗಿ ಒಂದು ಜಾಗ ಮಾಡಿ ಇರೋದು. ಇದು ತುಂಬ ದೂರ ಮಾಡಿದ್ವಿ ಕಾಡು ಒಳಗೇನೆ. ಏನಕ್ಕಾದರೆ ಸೊಪ್ಪು ಅನ್ನೋದು ಈ ಮರ ಕೊಂಬೆಗಳಿಗೆ ಸಿಕ್ಕಾಕೋಗ್ಬಿಡುತ್ತೆ. ಆ ಒಂದು ಕಾರಣಕ್ಕೆ ಇಲ್ಲೊಂದು ದಾರಿ ಮಾಡಿದ್ದೀವಿ. ಇವಾಗ ನಾವು ದಾರಿ ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಏನಕ್ಕಾದರೆ ದಾರಿ ಅನ್ನೋದು ಈ ಕಡೆ ಇದೆ ಅಲ್ವಾ, ದಾರಿ ಬಿಟ್ಟು ಈ ಕಡೆ ಈ ಆಚೆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ಕೊನೆ ತನಕನೂ ನೋಡ್ತಾ ಇರಿ, ಓಕೆನಾ? ಇಲ್ಲಿ ಬಂದು ಎರಡು ದಾರಿ, ಒಂದು ಕೆಳಗೆ ಹೋಗಬೇಕು, ಒಂದು ಈ ಕಡೆ ಹೋಗಬೇಕು. ನಾವು ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಈ ಭಾಗ ದಾರಿನ ಚಾಯ್ಸ್ ಮಾಡಿ ಹೋಗ್ತಾ ಇದ್ದೀವಿ, ಓಕೆನಾ? ಆನೆ ಸಿಗಲಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಡೆ ಹೋದರೆ ಕೆರೆಗೆ ಹೋಗುತ್ತೆ, ಈ ಕಡೆ ಹೋದರೆ ಅದನ್ನ ಸ್ವಲ್ಪ ಬಳಸ್ಕೊಂಡು ಹೋಗುತ್ತೆ ಅಷ್ಟೇ. ಬನ್ನಿ ಹೋಗೋಣ. ಹೆಂಗೋ ಬಿದ್ದು ಎದ್ದು ಆ ಒಂದು ಪ್ಲೇಸಿನ ಹತ್ರ ಹತ್ರ ಅಲ್ಲ, ಒಂದು ಸ್ವಲ್ಪ ಹತ್ರ ಬಂದಿದ್ದೀವಿ. ನಮ್ಮ ನಮಗೆ ಇಲ್ಲಿ ಎಲ್ಲಾದರೂ ಸಿಗ್ಬೋದು ಆ ಒಂದು ಮರಿಯಾನೆ. ನೋಡಿಕೊಂಡು ಹಂಗೆ ಹೋಗೋಣ. ಈ ಕಡೆಯಿಂದ ಆ ಕಡೆ ವೀಡಿಯೋದಲ್ಲಿ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ, ಏನಕ್ಕಾದರೆ ಮಾತಾಡಿದ್ರೆ ಗೊತ್ತಾಗೋಯ್ತದೆ. ಅದಕ್ಕೆ ನಿಧಾನವಾಗಿ ಹಾಗೆ ಬರೀ ಖಾಲಿ ವೀಡಿಯೋನೇ ಹಾಕ್ಕೊಂಡು ಹೋಗ್ತೀನಿ ಸೈಲೆಂಟಾಗಿ, ಆಯಿತಾ? ಬನ್ನಿ ಹೋಗೋಣ.
ಈ ಒಂದು ಜಾಗಕ್ಕೆ ಏನಕ್ಕೆ ಬಂದಿರೋದಂದ್ರೆ ಇಲ್ಲಿ ಎಲ್ಲೂ ನೀರಿಲ್ಲ. ಈ ಒಂದು ಪ್ಲೇಸ್ ಬಿಟ್ಟರೆ ಇನ್ನೆಲ್ಲೂ ನೀರು ಇರಲ್ಲ. ಆ ಒಂದು ಕಾಡಾನೆ ಬಂದು ನೀರು ಕುಡಿಬೇಕಂದ್ರೂ ಈ ಒಂದು ಜಾಗದಲ್ಲೇ ನೀರನ್ನು ಕುಡಿಬೇಕಾಗುತ್ತೆ. ಇಲ್ಲೇ ಬಂದು ಇರಬೇಕಾಗುತ್ತೆ. ಅಲ್ಲಿ ಏನೋ ಮಾರ್ಕ್ ಆಗಿದೆ, ಆದರೆ ಅದು ಹೆಂಗಂತ ಗೊತ್ತಿಲ್ವೇ ಇವಾಗ. ಅಲ್ಲಿ ಒಂದು ಏನೋ ಒಂದು ಜಾಗದಲ್ಲಿ ಅದು ಬಂದಿರೋ ಥರ ಒಂದು ಗುರ್ತಿದೆ. ನಾವು ಇವಾಗ ಏನು ಮಾಡ್ತಾ ಇದ್ದೀವಿ, ಹಿಂಗೆ ಇದನ್ನ ಅಲ್ಲಿ ಅದರ ಒಂದು ದಾರಿಯ ಗುರುತುಗಳನ್ನು ನೋಡ್ದೋ. ಇಲ್ಲಿ ಹೆಂಗೂ ಇಲ್ಲ, ಇಲ್ಲಿ ಒಂದು ಸ್ವಲ್ಪ ಇಲ್ಲೇನೋ ಒಂದು ಮಾರ್ಕ್ ಇದೆ, ಅದು ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ. ಕಾಡಾನೆ ಥರ ಮರಿ, ಆ ಕಾಡಾನೆ ಮರಿ ಥರ ಕಾಣ್ತಾ ಇಲ್ಲ. ಬನ್ನಿ ಹಿಂಗೇನೆ ಹೋಗೋಣ ಇವಾಗ. ಇದು ದಾಟ್ಕೊಂಡು ಹೋಗ್ಬೇಕಾಗುತ್ತೆ ಇವಾಗ. ಇಲ್ಲೆಲ್ಲಾದರೂ ಅದು ನಮ್ಗೆ ಸಿಗ್ಬೋದು ಪಕ್ಕ. ಈ ಒಂದು ಕೆರೆನ ದಾಟ್ಕೊಂಡು ಇನ್ನು ಮುಂದೆ ಹೋಗ್ಬೇಕು ಅದು ಇರೋ ಪ್ಲೇಸಿಗೆ. ಬನ್ನಿ ಇವಾಗ ಹಾಗೆ ಹೋಗೋಣ ಆಯಿತಾ. ನೋಡಿದ್ರಲ್ಲ, ತುಂಬ ಸೈಲೆಂಟಾಗಿ ನಾವು ಹೋಗ್ತಾ ಇದ್ದೀವಿ, ಸಿಗ್ಬೋದು ನಮಗೆ.